ಎಲ್ಲರಿಗೂ ನಮಸ್ಕಾರ. ರಾಯರವಾಣಿ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ದಾರಿದ್ರ್ಯವೆಲ್ಲ ದೂರಾಗಿ ಅದೃಷ್ಟ ತರುವಂತಹ ಒಂದು ಮಹತ್ತರವಾದ ಸ್ತೋತ್ರದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಮಂತ್ರವು ಶ್ರೀಮಂತಿಕೆಯ ಗುಟ್ಟು. ಈ ಸ್ತೋತ್ರವನ್ನು ಪಠಿಸುವುದರಿಂದ ಎಂತಹದ್ದೇ ದಾರಿದ್ರ್ಯವಿದ್ದರೂ ದೂರಾಗಿ ಲಕ್ಷ್ಮಿ ಕಟಾಕ್ಷ ದೊರೆಯುತ್ತದೆ. ಬಡತನವನ್ನು ನೀಗಿಸುವುದಕ್ಕೆ ಜನಿಸಿದ ಸ್ತೋತ್ರವಿದು. ಇವತ್ತು ನಾವು ಒಂದು ಪವಿತ್ರವಾದ ಹಾಗೂ ತುಂಬ ವಿಶೇಷವಾದ ಸ್ತೋತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಸ್ತೋತ್ರವು ತತ್ವಜ್ಞಾನಿ ಆದಿಶಂಕರಾಚಾರ್ಯರು ರಚಿಸಿದ ಒಂದು ಸ್ತೋತ್ರ. ಇದು ಲಕ್ಷ್ಮೀ ದೇವಿಯನ್ನು ಸ್ತುತಿಸುತ್ತದೆ ಮತ್ತು ಇದನ್ನು ಪಠಿಸುವುದರಿಂದ ಲಕ್ಷ್ಮೀ ಅನುಗ್ರಹ, ಅದೃಷ್ಟ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಒಮ್ಮೆ ಆದಿಶಂಕರಾಚಾರ್ಯರು ಭಿಕ್ಷಾಟನೆಗಾಗಿ ಬಡ ಮಹಿಳೆಯ ಮನೆಗೆ ಹೋಗುತ್ತಾರೆ. ಆಗ ಆಕೆಯ ಮನೆಯಲ್ಲಿ ತಿನ್ನಲು ಏನೂ ಇರುವುದಿಲ್ಲ. ಆದರೂ ಆಕೆ ತನ್ನ ಭಕ್ತಿಯಿಂದ ಒಂದು ನೆಲ್ಲಿಕಾಯನ್ನು ಶಂಕರಾಚಾರ್ಯರಿಗೆ ನೀಡುತ್ತಾಳೆ. ಸ್ವಾಮಿ, ಇದನ್ನು ಹೊರತುಪಡಿಸಿ ನನ್ನ ಬಳಿ ಬೇರೇನೂ ಇಲ್ಲ ಎಂದು ಶಂಕರಾಚಾರ್ಯರಿಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಶಂಕರಾಚಾರ್ಯರ ಮನಸ್ಸಿಗೆ ತುಂಬ ನೋವು ಉಂಟಾಗುತ್ತದೆ. ಮಾತೃ ಸಮಾನಳಾದ ಆ ತಾಯಿಯ ಪರಿಸ್ಥಿತಿಯನ್ನು ನೋಡಿ ಶಂಕರಾಚಾರ್ಯರು ತಾಯಿ ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸುತ್ತಾರೆ. ಆ ತಾಯಿಯ ಕಷ್ಟವನ್ನು ನೀಗಿಸಲು ಒಂದು ಅದ್ಭುತ ಶಕ್ತಿ ಇರುವಂತಹ ಸ್ತೋತ್ರ ಜನನವಾಗುತ್ತದೆ. ಆ ಸ್ತೋತ್ರದಿಂದ ಮನೆಯೆಲ್ಲ ಬಂಗಾರವಾಗುತ್ತದೆ. ಭಕ್ತಿಯಿಂದ ಕೊಟ್ಟ ಒಂದು ನಲ್ಲಿಕಾಯಿ ಸಹಿತವೂ ಬಂಗಾರವಾಗುತ್ತದೆ. ಅಂತಹ ಮಹಾನ್ ಶಕ್ತಿಯುಳ್ಳ ಸ್ತೋತ್ರವಿದು. ಆ ಪವಿತ್ರ ಸ್ತೋತ್ರವೇ ಕನಕಧಾರಾ ಸ್ತೋತ್ರ. ಈ ಸ್ತೋತ್ರದ ಶಕ್ತಿಗೆ ಮಹಾಲಕ್ಷ್ಮೀ ದೇವಿಯೇ ಧರೆಗಿಳಿದು ಬರಬೇಕಾಯಿತು. ಅಂತಹ ಶಕ್ತಿಯುತವಾದದ್ದು ಈ ಸ್ತೋತ್ರ. ಎಷ್ಟೋ ಜನಕ್ಕೆ ಈ ಮಂತ್ರದ ಬಗ್ಗೆ ತಿಳಿದಿರುವುದೂ ಇಲ್ಲ, ತಿಳಿದರೂ ಈ ಮಂತ್ರದ ಉಪಯೋಗವನ್ನು ಬಳಸಿಕೊಳ್ಳುವುದೂ ಇಲ್ಲ. ಇನ್ನು ಈ ಸ್ತೋತ್ರದ ಮಹತ್ವಗಳೇನೆಂದರೆ, ಲಕ್ಷ್ಮೀದೇವಿ ಅನುಗ್ರಹಕ್ಕೆ ಪಾತ್ರರಾಗಲು ಇದನ್ನು ಪಠಿಸುತ್ತಾರೆ ಮತ್ತು ಸಂಪತ್ತು ಹಾಗೂ ಸಮೃದ್ಧಿಗಾಗಿ ಇದನ್ನು ಪಠಿಸುತ್ತಾರೆ. ದುರಾದೃಷ್ಟವನ್ನು ಹೋಗಲಾಡಿಸಿ ಮತ್ತು ಅದೃಷ್ಟವಂತರಾಗಲು ಈ ಸ್ತೋತ್ರವನ್ನು ಪಠಿಸುತ್ತಾರೆ. ಈ ಸ್ತೋತ್ರದ ಪಠನೆಯಿಂದ ಆರ್ಥಿಕ ಸಮಸ್ಯೆಗಳಿಂದ ತೊಂದರೆ ಅನುಭವಿಸುತ್ತಾ ಇದ್ದರೆ ಅದರಿಂದಲೂ ಮುಕ್ತಿಯನ್ನು ಹೊಂದುತ್ತಾರೆ. ಆರೋಗ್ಯದಲ್ಲಿ ಎಂತಹದ್ದೇ ಸಮಸ್ಯೆಗಳಿದ್ದರೂ ದೂರಾಗುತ್ತದೆ. ಮನೆಯು ಅಕ್ಷಯ ಪಾತ್ರೆಯಾಗುತ್ತದೆ. ಈ ಕನಕಧಾರ ಸ್ತೋತ್ರವನ್ನು ತತ್ವಜ್ಞಾನಿ ಶ್ರೀ ಆದಿಶಂಕರಾಚಾರ್ಯರು ಸಂಸ್ಕೃತದಲ್ಲಿ ರಚಿಸಿದ್ದಾರೆ. ಇನ್ನು ಈ ಸ್ತೋತ್ರವನ್ನು ಹೇಗೆ ಪಠನೆ ಮಾಡಬೇಕೆಂದು ತಿಳಿಸಿಕೊಡುತ್ತೇನೆ. ಭಕ್ತಿಯಿಂದ ಶ್ರದ್ಧೆಯಿಂದ ಈ ಸ್ತೋತ್ರವನ್ನು ಪಠನೆ ಮಾಡಿ ಎಲ್ಲ ಕಷ್ಟಗಳಿಂದ ಹಾಗೂ ದಾರಿದ್ರ್ಯಗಳಿಂದ ದೂರ ಆಗಿ ಅದೃಷ್ಟವಂತರಾಗಿ ಲಕ್ಷ್ಮೀ ಕಟಾಕ್ಷವನ್ನು ಪಡೆದುಕೊಳ್ಳಿ. ಇನ್ನು ಈ ಕನಕಧಾರ ಸ್ತೋತ್ರವನ್ನು ಹೇಗೆ ಭಕ್ತಿಯಿಂದ ಪಠಣೆ ಮಾಡುವುದು ಅಂತ ನೋಡೋಣ. ಶುಕ್ರವಾರ ಹಾಗೂ ಮಂಗಳವಾರ ಸ್ನಾನ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಿ, ನಂತರ ದೇವರ ಪೂಜೆಗಳನ್ನು ಮುಗಿಸಿ ಪ್ರಾಣಾಯಾಮ ಮಾಡಿ ಧ್ಯಾನಸ್ಥರಾಗಿ ಕುಳಿತುಕೊಳ್ಳಿ.
ಲಕ್ಷ್ಮೀದೇವಿ ಹಾಗೂ ಗಣೇಶನನ್ನು ಧ್ಯಾನಿಸುತ್ತಾ ಈ ಸ್ತೋತ್ರವನ್ನು ಪಠಿಸಬೇಕು. ಸಾಧ್ಯವಾದರೆ ಪ್ರತಿದಿನ ಪಠಿಸಿದರೂ ತುಂಬ ಒಳ್ಳೆಯದಾಗುತ್ತದೆ. ಶುಕ್ರವಾರ ಹಾಗೂ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆ ಹೊತ್ತಿನಲ್ಲಿ ಪಠಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಈ ಕನಕಧಾರ ಸ್ತೋತ್ರವನ್ನು 9 ಮಂಗಳವಾರ ಹಾಗೂ 9 ಶುಕ್ರವಾರ ಜಪಿಸಿದರೂ ಅದೃಷ್ಟವಂತರಾಗುತ್ತೀರ. ಅಷ್ಟೇ ಅಲ್ಲದೆ ನಿರಂತರವಾಗಿ ಜಪಿಸುವುದು ಅಷ್ಟೇ ಉತ್ತಮ. ಮುಟ್ಟಾಗುವ ಸಂದರ್ಭದಲ್ಲಿ ಆ ವಾರವನ್ನು ಹೊರತುಪಡಿಸಿ ಮತ್ತೆ ಮುಂದಿನ ವಾರಗಳಲ್ಲಿ ಪ್ರಾರಂಭಿಸಬಹುದು. ಮಂತ್ರವನ್ನು ಜಪಿಸುವಾಗ ಮಧ್ಯ ಏಳುವುದಾಗಲಿ ಮಾತನಾಡುವುದಾಗಲಿ ಯಾವುದೂ ಮಾಡಬಾರದು. ಮಂತ್ರ ಪೂರ್ಣಗೊಳಿಸುವವರೆಗೂ ಮೇಲೇಳಬಾರದು. ಯಾವುದೇ ಅಡಚಣೆಗಳು ಇದ್ದರೂ ಎಚ್ಚರ ವಹಿಸಿ ಮಂತ್ರವನ್ನು ಪಠಣೆ ಮಾಡಿ. ಈ ಮಂತ್ರವನ್ನು ಜಪಿಸುವ ಸಂದರ್ಭದಲ್ಲಿ ಹಾಗೂ 9 ವಾರಗಳ ವ್ರತವನ್ನು ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಮಾಂಸಾಹಾರವನ್ನು ಮನೆಯಲ್ಲಿ ಮಾಡುವುದಾಗಲಿ ಅಥವಾ ಬೇರೆ ಕಡೆಯಿಂದ ತಿಂದು ಮನೆಗೆ ಬರುವುದಾಗಲಿ ಮಾಡಬಾರದು. ಮಂತ್ರ ಪಠಣೆಯ ಸಂದರ್ಭದಲ್ಲಿ ಮನಸ್ಸನ್ನು ಸಮಾಧಾನವಾಗಿ ಇಟ್ಟುಕೊಳ್ಳುವುದು ಹಾಗೂ ತುಂಬ ಶುದ್ಧವಾಗಿ ಇಟ್ಟುಕೊಳ್ಳುವುದು ಉತ್ತಮ. ಮನಸ್ಸು ತುಂಬ ಏಕಾಗ್ರತೆಯನ್ನು ಇಟ್ಟುಕೊಂಡು ಈ ಮಂತ್ರವನ್ನು ಪಠಿಸಬೇಕು. ಯಾವುದೇ ಚಂಚಲತೆಗೆ ಒಳಗಾಗಬಾರದು. ಮನಸ್ಸಿನಲ್ಲಿ ದೇವರ ಧ್ಯಾನ ಹೊರತುಪಡಿಸಿ ಯಾವುದೇ ಆಲೋಚನೆ ಮಾಡದೆ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸಿದ 41 ದಿನಗಳಲ್ಲೇ ಮಂತ್ರದ ಪ್ರಯೋಜನಗಳನ್ನು ಪಡೆದುಕೊಳ್ಳುವಿರಿ. ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಆರ್ಥಿಕ ಬಿಕ್ಕಟ್ಟಿನ ಬಗ್ಗೆ ಯಾವಾಗಲೂ ಚಿಂತಿಸುತ್ತಾ ಇರುತ್ತಾರೆ. ತಮ್ಮ ಆರ್ಥಿಕ ಸಂಕಷ್ಟದಿಂದ ಮುಕ್ತಿಯನ್ನು ಪಡೆಯಲು ಸಾಲದ ಮೊರೆ ಹೋಗುತ್ತಾರೆ. ಸಾಲ ತೆಗೆದುಕೊಂಡ ಮೇಲೆ ಕೆಲವರಿಗೆ ಅದನ್ನು ತೀರಿಸಲು ಸಾಧ್ಯವಾಗದೆ ತೊಳಲಾಡಬೇಕಾಗುತ್ತದೆ. ಇನ್ನು ಹಣವನ್ನು ಸಾಲ ನೀಡಿದವರಿಗೆ ಹಿಂದಿರುಗಿಸಿ ಪಡೆಯಲು ಸಾಹಸವನ್ನೇ ಮಾಡಬೇಕಾಗುತ್ತದೆ. ಇದರಿಂದ ಎರಡು ಕುಟುಂಬಗಳ ನಡುವಿನ ಹಾಗೂ ಇಬ್ಬರ ಸ್ನೇಹಿತರ ನಡುವಿನ ಸಂಬಂಧಗಳು ಹಾಳಾಗುತ್ತದೆ. ತಾಯಿ ಕನಕಧಾರ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನೀವು ಸಾಲದಿಂದ ಮುಕ್ತಿಯನ್ನು ಹೊಂದಬಹುದು. ಶುದ್ಧ ಮನಸ್ಸಿನಿಂದ ಹಾಗೂ ಭಕ್ತಿಯಿಂದ ತಾಯಿ ಕನಕಧಾರ ಸ್ತೋತ್ರವನ್ನು ಜಪಿಸಿ ಎಲ್ಲ ದಾರಿದ್ರ್ಯಗಳಿಂದ ದೂರಾಗಿ ಅದೃಷ್ಟವಂತರಾಗಿರಿ. ನಿನ್ನ ಕೆಲಸಗಳನ್ನು ನೀನು ಮಾಡು, ಅದರ ಫಲಾಫಲಗಳನ್ನು ನನಗೆ ಬಿಡು ಎಂದು ಭಗವಂತ ಹೇಳಿದ್ದಾನೆ. ಎಷ್ಟೇ ಕಷ್ಟಗಳಿರಲಿ, ಎಂತಹದ್ದೇ ಪರಿಸ್ಥಿತಿ ಇರಲಿ, ನಾವು ಇನ್ನೊಬ್ಬರಿಗೆ ನೋವು ಉಂಟು ಮಾಡದೆ, ಇನ್ನೊಬ್ಬರನ್ನು ಕಷ್ಟಗಳಿಗೆ ನೂಕದೆ ಒಳ್ಳೆಯ ಮಾರ್ಗದಲ್ಲಿ ನಡೆಯುವುದರಿಂದ ಎಂತಹದ್ದೇ ಪರಿಸ್ಥಿತಿಯಲ್ಲೂ ಭಗವಂತ ನಮ್ಮ ಕೈ ಹಿಡಿಯುತ್ತಾನೆ. ಕಷ್ಟಗಳನ್ನು ಕೊಟ್ಟರೂ ಆ ಕಷ್ಟಗಳಿಂದ ಪಾರಾಗಲು ಒಳ್ಳೆಯ ಮಾರ್ಗಗಳನ್ನೂ ತೋರಿಸುತ್ತಾನೆ. ನಾವು ಭಗವಂತ ತೋರಿಸಿದ ಒಳ್ಳೆಯ ಮಾರ್ಗದಲ್ಲಿ ನಡೆಯಬೇಕು ಅಷ್ಟೆ. ಕೆಟ್ಟ ಮಾರ್ಗವನ್ನು ತುಳಿದರೆ ಅವನು ಒಳ್ಳೆಯ ಮಾರ್ಗಕ್ಕೆ ತರುತ್ತಾನೆ. ಕನಕಧಾರ ಸ್ತೋತ್ರವನ್ನು ಎಲ್ಲರೂ ಭಕ್ತಿಯಿಂದ ಪಠಿಸಿ ಕಷ್ಟಗಳಿಂದ ಮುಕ್ತಿಯನ್ನು ಹೊಂದಿ. ಧನ್ಯವಾದಗಳು.